Welcome to Sangeetha cooking. ಇವತ್ತಿನ ರೆಸಿಪಿ ಆರೋಗ್ಯಕರವಾದಂತಹ ಬೆಲ್ಲದಿಂದ ಟೀನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಳೆ ಕಾಲದಲ್ಲಿ ಸಕ್ಕರೆ ಬದಲಾಗಿ ಬೆಲ್ಲನ ಉಪಯೋಗಿಸ್ಕೊಂಡು ಟೀ ಕಾಫಿನ ಮಾಡ್ಕೋತಾ ಇದ್ರು, ತುಂಬ ರುಚಿಯಾಗಿರ್ತಿತ್ತು. ಬೆಲ್ಲದ ಟೀನ ಮಾಡಬೇಕಾದ್ರೆ ಹಾಲು ಒಡೆದೋಗುತ್ತೆ ಅಂತ ಹೇಳ್ತಾರೆ. ಇವತ್ತು ನಾನು ಹಾಲು ಒಡೆದೋಗ್ದಿರೋ ರೀತಿಯಲ್ಲಿ ಹೇಗೆ ಬೆಲ್ಲದ ಟೀನ ಪರ್ಫೆಕ್ಟಾಗಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಇವಾಗ ನಾವು ಟೀ ಡಿಕಾಕ್ಷನ್ನ ಮಾಡ್ಕೋಬೇಕು. ನಾನಿಲ್ಲಿ ಮೂರು ಕಪ್ನಷ್ಟು ಟೀನ ಮಾಡ್ಕೋತಾ ಇದ್ದೀನಿ. ಅದರಿಂದ ಒಂದು ಗ್ಲಾಸ್ನಷ್ಟು ನೀರನ್ನ ಸೇರಿಸ್ಕೋತಾ ಇದ್ದೀನಿ. ಎರಡು ಸ್ಪೂನಷ್ಟು ಟೀ ಪೌಡರ್ನ ಸೇರಿಸ್ಕೋತಾ ಇದ್ದೀನಿ. ಯಾವ ಬ್ರ್ಯಾಂಡ್ ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ ತ್ರೀ ರೋಸಸ್ದು ಟೀ ಪೌಡರ್ನ ಸೇರಿಸ್ಕೊಂಡಿದ್ದೀನಿ. ಟೀ ಪೌಡರ್ನ ಸೇರಿಸ್ಕೊಂಡಾದ್ಮೇಲೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಮಗೆ ಡಿಕಾಕ್ಷನ್ ಸುಮಾರು ಒಂದು ಏಳರಿಂದ ಎಂಟು ನಿಮಿಷದವರೆಗೂ ನೀಟಾಗಿ ಕುದಿಸ್ಕೋಬೇಕು. ನೀಟಾಗಿ ಬೆಂದರೆ ಮಾತ್ರ ಟೀ ತುಂಬ ರುಚಿಯಾಗಿ ಬರುತ್ತೆ. ಟೀನ ಎರಡರಿಂದ ಮೂರು ನಿಮಿಷದಲ್ಲೆಲ್ಲ ಮಾಡೋಕ್ಕಾಗೋದಿಲ್ಲ. ಟಿಕಾಕ್ಷನ್ನ ಚೆನ್ನಾಗಿ ಒಂದು ಐದರಿಂದ ಆರು ನಿಮಿಷದವರೆಗೂ ಕುದಿಸ್ಕೋಬೇಕು. ಆವಾಗಲೇ ಪರ್ಫೆಕ್ಟ್ ಆದಂಥ ರುಚಿಯಾದ ಟೀನ ಮಾಡ್ಕೊಳ್ಳೋಕ್ಕಾಗೋದು. ನಾನು ಮೀಡಿಯಮ್ ಉರಿಯಲ್ಲೇ ಇಟ್ಕೊಂಡು ಇದನ್ನು ಐದರಿಂದ ಆರು ನಿಮಿಷದವರೆಗೂ ನೀಟಾಗಿ ಕುದಿಸ್ಕೊತಾ ಇದ್ದೀನಿ. ಟೀ ಪುಡಿ ಎಲ್ಲ ಕಂಪ್ಲೀಟಾಗಿ ಬೇಯಬೇಕು. ಇಲ್ಲಿ ನಮಗೆ ಬಣ್ಣ ಬಿಡ್ತು ಅಂದ ತಕ್ಷಣ ಟೀ ರೆಡಿಯಾಗಿದೆ ಅಂತ ಅರ್ಥ ಅಲ್ಲ. ನಾವು ಕಂಪ್ಲೀಟಾಗಿ ಐದರಿಂದ ಆರು ನಿಮಿಷ ಕುದಿಸ್ಕೊಂಡ್ರೆ ಟಿಕಾಕ್ಷನ್ ಚೆನ್ನಾಗಿ ರೆಡಿಯಾಗೋಗುತ್ತೆ. ನೋಡಿ, ಚೆನ್ನಾಗಿ ಟೀ ಎಲ್ಲ ಕುದೀತಾ ಇದೆ. ಸೈಡ್ ಸೈಡಲ್ಲೆಲ್ಲ ಟೀ ಪುಡಿ ಎಲ್ಲ ಮೇಲೆ ಬರ್ತಾ ಇದೆ. ನಾನು ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಮತ್ತೆ ಕುದಿಸ್ಕೊತಾ ಇದ್ದೀನಿ. ಮೀಡಿಯಮ್ ಉರಿಯಲ್ಲೇ ಇಟ್ಕೊಂಡು ನೀಟಾಗಿ ಕುದಿಸ್ಕೋಬೇಕು. ಹೈ ಫ್ಲೇಮ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಬೇಗ ಒಂಥರ ಕಂಟು ವಾಸನೆ ಬಂದ್ಬಿಡುತ್ತೆ. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಟೀ ಮಾಡ್ಕೋತಾ ಇದ್ದೀರಾ ಅಂತ ಅಂದರೆ ಬೇಕಾದರೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಬೇಗ ಕುದಿಸ್ಕೋಬೋದು. ನೋಡಿ, ಈಗ ಮತ್ತೆ ನಾನು ಒಂದ್ಸಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇನ್ನೇನು ಟಿಕಾಕ್ಷನ್ ರೆಡಿ ಆಗ್ತಾ ಇದೆ. ಇವಾಗ ಒಂದು ಮೂರು ನಿಮಿಷ ಆಗಿದೆ. ಟಿಕಾಕ್ಷನ್ ಕೂಡ ಕಡಿಮೆ ಆಗ್ತಾ ಇದೆ ನೋಡಿ. ಇವಾಗ ಮುಕ್ಕಾಲು ಭಾಗದಷ್ಟು ಟಿಕಾಕ್ಷನ್ ರೆಡಿ ಆದಮೇಲೆ ಇವಾಗ ಇದಕ್ಕೆ ನಾನು ಮೂರು ಸ್ಪೂನ್ನಷ್ಟು ಬೆಲ್ಲನ ಸೇರಿಸ್ಕೋತಾ ಇದ್ದೀನಿ. ಈ ಬೆಲ್ಲನ ಸೇರಿಸ್ಕೊಂಡಾದ್ಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ನಾವು ಕುದಿಸ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೊಳ್ಳೋಕೆ ಹೋಗಬೇಡಿ, ತಳ ಹತ್ಬಿಡುತ್ತೆ. ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲ ಎಲ್ಲ ನೀಟಾಗಿ ಕರಗಿದ್ರೆ ಸಾಕು. ಒಂದು ನಿಮಿಷದಲ್ಲೆಲ್ಲ ಬೆಲ್ಲ ಕರ್ಗೋಗಿ ಟಿಕಾಕ್ಷನ್ ರೆಡಿಯಾಗಿ ಹೋಗುತ್ತೆ. ಈಗ ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಈಗ ನೋಡಿ, ಬೆಲ್ಲ ಎಲ್ಲ ಕಂಪ್ಲೀಟಾಗಿ ಕರಗಿದೆ. ಒಂದ್ಸಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಗ್ಯಾಸ್ನ ಆಫ್ ಮಾಡ್ಕೋತಾ ಇದ್ದೀನಿ. ಈಗ ಟಿಕಾಕ್ಷನ್ ರೆಡಿ ಆಗಿದೆ ನೋಡಿ. ಈಗ ಸ್ವಲ್ಪ ಹೊತ್ತು ಟಿಕಾಕ್ಷನ್ನು ತಣ್ಣಗಾಗಬೇಕು. ಫುಲ್ಲು ಕಂಪ್ಲೀಟಾಗಿ ತಣ್ಣಗಾಗೋದು ಬೇಡ, ಒಂದು ಅರ್ಧ ಪರ್ಸೆಂಟ್ ಅಷ್ಟು ಕಂಪ್ಲೀಟಾಗಿ ನಮಗೆ ಟಿಕಾಕ್ಷನ್ ತಣ್ಣಗಾಗಬೇಕು. ನೆಕ್ಸ್ಟ್ ಇಲ್ಲಿ ನಾನು ಒಂದು ಎರಡು ಕಪ್ನಷ್ಟು ಹಾಲನ್ನ ಕುದಿಸ್ಕೊತಾ ಇದ್ದೀನಿ. ನಾನು ಮೊದಲೇ ಹಾಲನ್ನ ಕಾಯಿಸಿಟ್ಕೊಂಡಿದ್ದೆ. ಹಾಲಿಗೆ ನಾನು ಜಾಸ್ತಿ ನೀರನ್ನ ಸೇರಿಸಿಲ್ಲ, ಒಂದು ಕಾಲು ಗ್ಲಾಸ್ನಷ್ಟು ನೀರನ್ನ ಸೇರಿಸ್ಕೊಂಡು ಮೊದಲೇ ನಾನು ಕುದಿಸ್ಕೊಂಡಿದ್ದೆ. ಇವಾಗ ಬಿಸಿ ಮಾಡ್ಕೋತಾ ಇದ್ದೀನಿ. ಈಗ ಹಾಲು ಉಕ್ಕೋವರೆಗೂ ಕೂಡ ಇದನ್ನು ಕುದಿಸ್ಕೊಂಡ್ರೆ ಸಾಕು. ನೋಡಿ, ಈಗ ಹಾಲು ಉಕ್ಕು ಬರ್ತಾ ಇದೆ. ಇವಾಗ ಸಾಕು, ನಾನು ಗ್ಯಾಸ್ನ ಆಫ್ ಮಾಡ್ಕೋತಾ ಇದ್ದೀನಿ. ಹಾಲು ಬಿಸಿಯಾಗೇ ಇರಬೇಕು, ಟಿಕಾಕ್ಷನ್ ಅರ್ಧದಷ್ಟು ಸ್ವಲ್ಪ ತಣ್ಣಗಾಗಿರಬೇಕು. ಆವಾಗಲೇ ನಾವು ಮಿಕ್ಸ್ ಮಾಡ್ಕೋಬೇಕು. ಈಗ ಕಂಪ್ಲೀಟಾಗಿ ನಾನು ಗ್ಯಾಸ್ನ ಆಫ್ ಮಾಡ್ಕೊಂಡಿದ್ದೀನಿ. ಈಗ ಬಿಸಿಯಾಗಿರುವಂಥ ಹಾಲನ್ನ ಟಿಕಾಕ್ಷನ್ಗೆ ಸೇರಿಸ್ಕೊತಾ ಇದ್ದೀನಿ ನೋಡಿ. ಈ ರೀತಿಯೇ ಮಿಕ್ಸ್ ಮಾಡ್ಕೋಬೇಕು. ನಾವು ಎರಡೂ ಕೂಡ ಬಿಸಿ ಇದ್ದಾಗ ಸೇರಿಸ್ಕೊಳಕ್ಕೆ ಹೋಗಬೇಡಿ. ಹಾಲು ಮತ್ತು ಟಿಕಾಕ್ಷನ್ ಎರಡು ಬಿಸಿ ಇದ್ದಾಗ ನಾವು ಮಿಕ್ಸ್ ಮಾಡಿಕೊಂಡ್ರೆ ಹಾಲು ಒಡೆದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇವಾಗ ನೋಡಿ, ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದರೆ ಒಂದು ಗ್ಲಾಸ್ ತಗೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೋದು. ನೋಡಿ, ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನು ಕಂಪ್ಲೀಟಾಗಿ ಗ್ಯಾಸ್ನ ಆಫ್ ಮಾಡ್ಕೊಂಡಿದ್ದೀನಿ.
ಈಗ ನೋಡಿ, ಕಂಪ್ಲೀಟಾಗಿ ಬೆಲ್ಲದ ಟೀ ರೆಡಿಯಾಗಿದೆ. ಒಂದು ಚೂರು ಕೂಡ ಹಾಲು ಒಡ್ಕೊಂಡಿಲ್ಲ ನೋಡಿ. ನಾನು ಹೇಳಿರುವ ವಿಧಾನದಲ್ಲೇ ಮಾಡಿಕೊಂಡ್ರೆ ನೀವು ಕೂಡ ಇದೇ ರೀತಿ ಪರ್ಫೆಕ್ಟಾಗಿ ಹಾಲು ಒಡೆದೋಗದಿರೋ ರೀತಿಯಲ್ಲಿ ಬೆಲ್ಲದ ಟೀನ ಮಾಡ್ಕೋಬೋದು. ಇವಾಗ ನಾನು ಬಿಸಿ ಇದ್ದಾಗಲೇ ಇದನ್ನು ಶೋಧಿಸ್ಕೊತಾ ಇದ್ದೀನಿ ನೋಡಿ. ನಾನಿವತ್ತು ಸುಮಾರು ಒಂದು ಮೂರು ಗ್ಲಾಸ್ನಷ್ಟು ಟೀನ ಮಾಡ್ಕೊಂಡಿದ್ದೀನಿ. ಮೊದಲು ನಾನು ಒಂದು ದೊಡ್ಡ ಪಾತ್ರೆಗೆ ಶೋಧಿಸ್ಕೊತಾ ಇದ್ದೀನಿ. ಈಗ ಬಿಸಿ ಬಿಸಿಯಾದಂತಹ ಆರೋಗ್ಯಕರವಾದ ರುಚಿಯಾದ ಬೆಲ್ಲದ ಟೀ ರೆಡಿಯಾಗಿದೆ. ಸಕ್ಕರೆಗಿಂತ ಬೆಲ್ಲದ ಟೀ ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಈ ಮಳೆ ಬರಬೇಕಾದ್ರೆ ಈ ರೀತಿ ಬಿಸಿ ಬಿಸಿಯಾದ ಬೆಲ್ಲದ ಟೀನ ಮಾಡಿಕೊಂಡು ಕುಡೀರಿ. ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.